ಕಾಶ್ಮೀರದಲ್ಲಿ dr.Bro ಗೆ ಏನಾಯಿತು? ಕಾಶ್ಮೀರದಲ್ಲಿ ಕನ್ನಡಿಗರ ಬಗ್ಗೆ dr.Bro ಹೇಳಿದ್ದೇನು? ಎಸ್, ಇಂಗ್ಲಿಷ್, ಹಿಂದಿ ಎರಡೂ ಭಾಷೆಗಳು ಸರಿಯಾಗಿ ಬರದಿದ್ದರೂ ಕನ್ನಡದಲ್ಲಿಯೇ ಮಾತನಾಡುತ್ತಾ ವಿದೇಶಿಗರನ್ನು ಕನ್ನಡದಲ್ಲಿಯೇ ಮಾತನಾಡಿಸಿ ಅವರಿಗೂ kannada ಕಲಿಸಿದ ಹೆಮ್ಮೆಯ ಕನ್ನಡಿಗ dr.Bro. ಕನ್ನಡಿಗರ ಮನೆಮಗ ಅಪ್ಪಟ ಕನ್ನಡಿಗ dr.Bro alias Gagan ರವರು ಕಾಣೆಯಾಗಿದ್ದಾರೆಂದು ಹಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುತ್ತಿದೆ. ಇದಲ್ಲದೆ ಕೆಲವರು ಮನಸ್ಸಿಗೆ ಬಂದಂತಹ ಕಾರಣಗಳನ್ನು ನೀಡಿ dr.Bro ಈ ಕಾರಣಗಳಿಂದಾಗಿ ಕಾಣೆಯಾಗಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಅಸಲಿ ವಿಷಯ ಏನೆಂದರೆ, ಸ್ಟಾರ್ ಸ್ಪೋರ್ಟ್ಸ್ ಕನ್ನಡಕ್ಕೆ ಅಸೈನ್ಮೆಂಟ್ಗಳಲ್ಲಿ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಬ್ಯುಸಿಯಾಗಿದ್ದೆ. ಇದರ ನಂತರ ವಿದೇಶಕ್ಕೆ ಹೋಗುವುದಕ್ಕೆ ಹಲವಾರು ರೀತಿಯಲ್ಲಿ ತಯಾರಿ ನಡೆಸುತ್ತಿದ್ದೇನೆ, ಅದರಿಂದಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೇನೆ ಎಂದು dr.Bro ಯೂಟ್ಯೂಬ್ಗಳಿಗೆ ತಿಳಿಸಿ ಅಭಿಮಾನಿಗಳಿಗೆ ಖುಷಿ ಸುದ್ದಿಯನ್ನು ನೀಡಿದ್ದಾರೆ. ಇತ್ತೀಚೆಗೆ ಕಾಶ್ಮೀರಕ್ಕೆ ಹೋಗಿದ್ದ dr.Bro ಅಲ್ಲಿ ಮಂಜಿನ ಮೇಲೆ ಹೋಗುತ್ತಿರುವಾಗ ಅಲ್ಲಿಯ ವ್ಯಕ್ತಿಯೊಬ್ಬ ಕ್ಯಾಮರಾ ಬಂದ್ ಮಾಡುವಂತೆ ಧಮಕಿ ಹಾಕಿದ್ದಾನೆ. ಇದಕ್ಕೆ dr.Bro ಕನ್ನಡಿಗರಿಗೆ ಕಾಶ್ಮೀರ ತೋರಿಸಿಯೇ ತೋರಿಸುತ್ತೇನೆ ಎಂದು ಹೇಳಿ ಮಂಜಿನ ಮೇಲೆ ಓಡಿ ಹೋಗುವಾಗ ಕಾಲು ಸಿಕ್ಕಿ ಹಾಕಿಕೊಂಡು ಬಿದ್ದಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಿದ್ದರೂ ಇಲ್ಲಿಯೇ ಹೂತು ಹೋಗುತ್ತಿದ್ದೆ ಎಂಬಿತ್ಯಾದಿ ಮಾತುಗಳನ್ನು ಮತ್ತು ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಆರ್ಟಿಕಲ್ 370 ನರೇಂದ್ರ ಮೋದಿಯವರು ರದ್ದುಗೊಳಿಸಿದ್ದರಿಂದ ಈಗ ಎಲ್ಲರೂ ಕಾಶ್ಮೀರವನ್ನು ನೋಡಬಹುದು, ಹಾಗೆಯೇ ಪ್ರವಾಸಿಗರ ಸಂಖ್ಯೆಯು ಹೆಚ್ಚಾಗುತ್ತಿದೆ ಮತ್ತು ಕಾಶ್ಮೀರದ ಜನರು ಭಯೋತ್ಪಾದನೆಯ ಭೀತಿ ಇಲ್ಲದೆ ಬದುಕುತ್ತಿದ್ದಾರೆ ಎಂದು ಹೇಳಿದ್ದಾರೆ.